ಹಾಯ್ ಗೆಳೆಯರೇ, HF Deluxe bike second hand ಕೊಡೋದೈತಿ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ. ಮತ್ತು K23 tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿರಿ, ವಿಡಿಯೋ ಸ್ಕಿಪ್ ಮಾಡಿರಿ ನಿಮ್ಗೇನೂ ಅರ್ಥ ಆಗಂಗಿಲ್ಲ. ಗೆಳೆಯರೇ, HF Deluxe bike second hand ಮಾರಾಟಕ್ಕಿದೆ. 2017-18 ಮಾಡಲು, ಲೊಕೇಶನ ಬಾಗಲಕೋಟೆ ಡಿಸ್ಟಿಕ. ಮತ್ತು ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವು, ಇನ್ಶೂರೆನ್ಸ್ ರನ್ನಿಂಗ್ ಐತೆ ಅಂತ ಹೇಳ್ಯಾರ. ಗಾಡಿ ಮಾತ್ರ ಕಂಡೀಷನ್ ಐತಿ, ಸ್ಟಾರ್ಟರ್ ಮ್ಯಾಗ ಐತಿ ಗಾಡಿ. ಯಾರೇ ತೊಗೊಳಾರ್ದ್ರ ಲೊಕೇಶನ್ಗೆ ಹೋಗಿ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆ ಅವಕಾಶ ಮಿಸ್ ಮಾಡ್ಕೊಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ HF deluxe bike ಮಾರಾಟಕ್ಕಿದೆ. ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥ second hand bike, tractor, trailer, JCB, harvester, ಜಾಳ್ಗಿ ಟೇಲರ, ಡಂಪಿಂಗ್ ಟೇಲರ, ಬೊಲೊರೋ, ಟಾಟಾ ಏಸಿ, ಕಾರ್ ಗಾಡಿ ಇಂಥವು ಕೊಡೋದು ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಭೀ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ತೊಗೊಳೋರು ಡೈರೆಕ್ಟ್ ನಿಮ್ಮ ಮನೆಗೆ ಬಂದು ನಿಮ್ಮ ವಾಹನಗಳನ್ನು ನೋಡಿ ಖರೀದಿ ಮಾಡ್ತಾರೆ. ಇದು HF deluxe ಬೈಕ್ದ ಧಾರಣೆ ಏನು ಹೇಳ್ಯಾರಪ್ಪ ಅಂದ್ರೆ 2017-18 ಮಾಡಲು, ಪೇಪರ್ಸ್ ಎಲ್ಲ ಕ್ಲಿಯರು, ಫಸ್ಟ್ ಓನರು, ಪ್ರೈಸ 53,000 ರೂಪಾಯಿ ಹೇಳ್ಯಾರ. ಇದು ಕೂಡ ಫಿಕ್ಸ್ ಪ್ರೈಸ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡಿರಿ. ಮತ್ತು ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಫೋನ್ ಹಚ್ಚಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಯಾಕಂದ್ರೆ ಆನ್ಲೈನ್ ಪೇಮೆಂಟ್ದಾಗ ಸಾಕಷ್ಟು ಮೋಸ ಆಗತೈತಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ಚಾನೆಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು HF deluxe bike video ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.